ಇಂದು ನಾನು ನಿಮ್ಮ ಮುಂದೆ ಅಪಾರ ಹೆಮ್ಮೆ ಮತ್ತು ಕರುನಾಡಿನ ಯುವ ಸಮೂಹಕ್ಕೆ ಸೇವೆ ಮಾಡೋ ಬದ್ಧತೆಯೊಂದಿಗೆ ನಿಮ್ಮೆದುರಿಗೆ ನಿಂತಿದ್ದೇನೆ. ಶತಮಾನದ ಇತಿಹಾಸ ಹೊಂದಿರೋ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ತ್ಯಾಗ, ಬಲಿದಾನ, ಹೋರಾಟ, ಚಳುವಳಿಗಳಿಂದ ಕಟ್ಟಿದ ಅವಮಾನ ತಿರಸ್ಕಾರಗಳನ್ನು ಮೆಟ್ಟಿ ನಿಂತು ಸ್ವಾಭಿಮಾನ, ಎದೆಗಾರಿಕೆಯಿಂದ ಪಕ್ಷವನ್ನು ಕಟ್ಟುತ್ತಲೇ ಯುವಜನರ ಬದುಕನ್ನು ಮತ್ತು ಭವಿಷ್ಯವನ್ನು ರೂಪಿಸುತ್ತಲೇ ಪ್ರಜಾಸತ್ತಾತ್ಮಕ ದೇಶವನ್ನು ಕಟ್ಟಿ ನಿಲ್ಲಿಸಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಎಂಬ ಆಲದ ಮರದ ಬೇರುಗಳೇ ಯುವ ಕಾಂಗ್ರೆಸ್ ಮತ್ತು ವಿದ್ಯಾರ್ಥಿ ಕಾಂಗ್ರೆಸ್. ಹೋರಾಟ ಚಳುವಳಿಗಳಿಗೆ ಈ ಬೇರಿಗೆ ನೀರು ಗೊಬ್ಬರ. ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಅನ್ನೋ ಹುದ್ದೆಗೆ ನಾನು ಅರ್ಹ ಅಂತ ಆಯ್ಕೆ ಮಾಡಿದ ಪ್ರತಿಯೊಬ್ಬ ಯುವ ಯುವತಿಯರಿಗೆ ನಾನು ಅತ್ಯಂತ ಪ್ರೀತಿಯ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ. ಯುವ ಕಾಂಗ್ರೆಸ್ ಅಧ್ಯಕ್ಷ ಅನ್ನೋದು ಒಂದು ಅಧಿಕಾರ ಅನ್ನೋ ಭಾವನೆ ನನ್ನಲ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಇದು ದೊಡ್ಡ ಜವಾಬ್ದಾರಿ ಅಂತ ನಾನು ಸ್ವೀಕರಿಸ್ತೇನೆ. ಕಾಂಗ್ರೆಸ್ ಪಕ್ಷದ ಮಹಾನ್ ನಾಯಕರಲ್ಲಿ ಒಬ್ಬರಾದ ದಿವಂಗತ ರಾಜೀವ್ ಗಾಂಧಿ ಒಂದು ಮಾತು ಹೇಳಿದ್ದಾರೆ, ಯುವ ಜನಾಂಗ ಅನ್ನೋದು ಈ ದೇಶದ ಭವಿಷ್ಯ ಮಾತ್ರವಲ್ಲ, ವರ್ತಮಾನ ಕೂಡ ಅಂತ. ಇದು ನನ್ನ ಭಾವನೆ ಕೂಡ. ಇದನ್ನ ನಾನು ಕಳೆದ 16 ವರ್ಷಗಳ ಕಾಲ NSUI ಮತ್ತು ಯೂತ್ ಕಾಂಗ್ರೆಸ್ ಮೂಲಕ ಸಮುದಾಯದೊಟ್ಟಿಗೆ ನಿರಂತರವಾಗಿ ಬೆಳೆಯುತ್ತಾ ರೀತಿರುತ್ತೇನೆ. ಹಿಂದುಳಿದ ವರ್ಗಗಳ ಮತ್ತು ದಲಿತ ವಿದ್ಯಾರ್ಥಿಗಳ ಹಾಸ್ಟೆಲ್ಗಳಲ್ಲಿ ನೆಲದ ಮೇಲೆ ಮಲಗಿದ್ದೇನೆ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೇನೆ. ಅಲ್ಲಿಯ ವಿದ್ಯಾರ್ಥಿ ಯುವ ಸಮುದಾಯದೊಟ್ಟಿಗೆ ಬರೀ ಅನ್ನದ ತುತ್ತು ಮಾತ್ರ ಅಲ್ಲ, ನಾನು ಹಂಚಿಕೊಂಡಿರುವುದು ಅವರ ಕನಸು, ಕಾತುರ, ಕಣ್ಣೀರನ್ನು ಹಂಚಿಕೊಂಡಿದ್ದೇನೆ. ಅದಕ್ಕಾಗಿ ರಾಜೀವ್ ಗಾಂಧಿ ಅವರು ಹೇಳಿದ ಈ ಮಾತು ಬಗ್ಗೆ ನನಗೆ ನೆನಪಾಗುತ್ತೆ. ನಾಳೆ ಯೋಚಿಸೋಣ ಎಂದು ನೆಮ್ಮದಿಯಾಗಿ ಇರುವ ದಿನಗಳು ನಾವು ಕಂಡಿಲ್ಲ ಎಂದು ಸ್ಪಷ್ಟವಾಗಿ ಇರುವ ನನಗಿದೆ. ಇವತ್ತು ದೇಶದಲ್ಲಿ ಕೋಮುವಾದ ತಾಂಡವಾಡ್ತಿದೆ, ನಿರುದ್ಯೋಗ ಮಿತಿ ಮೀರಿದೆ, ಕೈಯಲ್ಲಿ ಕೆಲಸ ಇಲ್ಲದ ಯುವಕರು ಹಾದಿ ತಪ್ಪಿ ಕೂತಿದ್ದಾರೆ. ಡ್ರಗ್ ಮಾಫಿಯಾ ಒಳಗೊಳಗೆ ದೇಶವನ್ನು ದುರ್ಬಲಗೊಳಿಸುತ್ತಿದೆ. ಆಳುವ ವರ್ಗ ಇದ್ಯಾವುದನ್ನು ಲೆಕ್ಕಿಸದೆ ತಮ್ಮ ಅಜೆಂಡಾ ಈಡೇರಿಸಿಕೊಳ್ಳುತ್ತಿದೆ. ಕೆಲವೇ ಶ್ರೀಮಂತರನ್ನು ಪೋಷಿಸುತ್ತಾ ಕಾಯಕದಲ್ಲಿ ಬ್ಯುಸಿಯಾಗಿದೆ. ಇಂಥ ಸಿಚುವೇಶನ್ ಸರಿ ಮಾಡದೆ ಉತ್ತಮ ಭವಿಷ್ಯ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ದೇಶದ ಜನಸಂಖ್ಯೆ ಯುವಕರು 65% ಇರುವ ಸಮುದಾಯ ಎದುರಿಸುತ್ತಿರುವ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ನಿರುದ್ಯೋಗ. ನಾನು ಕಟ್ಟುವ ಮನಸ್ಥಿತಿಯೇ ಇಲ್ಲದ ಚಾಯ್ವಾಲಗಳು ದೇಶದ ಚುಕ್ಕಾಣಿ ಹಿಡಿದ ಪರಿಣಾಮ ದೇಶದಲ್ಲಿ ನಿರುದ್ಯೋಗ ಸೃಷ್ಟಿ ಅತಿ ಹೆಚ್ಚಾಗಿದೆ. ಪಕ್ಕದಲ್ಲೇ ಇರೋ ಚೀನಾದಲ್ಲಿ ಅಭಿವೃದ್ಧಿಯಲ್ಲಿ ಸಿಕ್ಕಾಪಟ್ಟೆ ಮುಂದುವರೆದಿದೆ. ಆದರೆ ಒಳ್ಳೆ ಮಾರ್ಗದಲ್ಲಿ ದೇಶವನ್ನು ಮುನ್ನಡೆಸುವ ದೂರದೃಷ್ಟಿ ಈ ಚಾಯ್ವಾಲಗಳಿಗೆ ಇಲ್ಲ. ಹೀಗಾಗಿಯೇ ಇಲ್ಲಿ ಉದ್ಯೋಗ ಬೆಳೆಯುತ್ತಿಲ್ಲ, ಹೊಸ ಯೋಚನೆ, ಹೊಸ ತಂತ್ರಜ್ಞಾನ ದೇಶದಲ್ಲಿ ಕಾಣುತ್ತಿಲ್ಲ. ಯುವ ಸಮುದಾಯ ಕಂಗಾಲಾಗಿ ನಿಂತು ಉದ್ಯೋಗ ಕೇಳಿದರೆ ಚಾಯ್ವಾಲಗಳು ಪಕೋಡ ಮಾರಿ ಎನ್ನುತ್ತಾರೆ. ಕೋಮು ಪ್ರಚೋದನೆ ಭಾಷಣ, ಗೋಧಿ ಮೀಡಿಯಾದ ಬೆಂಬಲ, ಪ್ರಪೋಗಾಂಡ ಸಿನಿಮಾಗಳು, ಸಾಮಾಜಿಕ ಜಾಲತಾಣದಲ್ಲಿ ಫೇಕ್ ಮಾಹಿತಿಯನ್ನ ಅತಿ ಹೆಚ್ಚಾಗಿ ಸೃಷ್ಟಿ ಮಾಡ್ತಿದ್ದಾರೆ. ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ, ಇದಕ್ಕೆ ಕೋಮುವಾದ ಎಂಬ ಮದವೇರಿದ ಗೂಳಿಯನ್ನ ನುಗ್ಗಿಸಿ ಬಿಟ್ಟಿದ್ದಾರೆ ಈ ದೇಶದ ಕೆಲವು ನಾಯಕರುಗಳು. ಅದು ನಾಡಿನ ಸಾಮರಸ್ಯವನ್ನು ಕಡದಿ ಕಲಕಿ ಹಾಳು ಮಾಡುತ್ತಿದ್ದಾರೆ. ಇವರು ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ. ತಮ್ಮ ಹುನ್ನಾರಕ್ಕೆ ಯುವ ಸಮುದಾಯವನ್ನು ದಾಳವಾಗಿ ಬಳಸಿಕೊಳ್ಳುತ್ತಾ ವ್ಯವಸ್ಥಿತ ಷಡ್ಯಂತ್ರವನ್ನು ಯಶಸ್ವಿಯಾಗಿ ಈ ನಾಯಕರು ನಡೆಸುತ್ತಿದ್ದಾರೆ. ಆದರೆ ಭಾರತ ಎಂಬ ಸಾಮರಸ್ಯದ ಬೀಡಿನ ಮಣ್ಣಿನ ಗುಣ ವ್ಯಾಪಾರಿ ಮನೋಭಾವದ ದಳ್ಳಾಳಿಗಳಿಗೆ ಗೊತ್ತಿಲ್ಲ. ಈ ಹಿಂದೆ ಸಿದ್ದಿ ಹಿಲಾಲ್ ಎಂಬ ಮುಸ್ಲಿಂ ಸೇನಾಧಿಕಾರಿ ಶಿವಾಜಿ ಮಹಾರಾಜನ ನೆಚ್ಚಿನ ಸರದಾರನಾಗಿದ್ದ. ಕರ್ನಾಟಕದಲ್ಲಿ ಹೈದರಾಲಿ, ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿ ದಿವಾನ್ ಪೂರ್ಣಯ್ಯನವರು ಆಡಳಿತ ನಡೆಸುತ್ತಿದ್ದರು. ಈ ನೆಲದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಸಿಕ್ಕ ಎಲ್ಲಾ ಸಮುದಾಯಗಳು ಈ ನಾಡಿಗಾಗಿ ಹೋರಾಡಿದ್ದಾರೆ, ಇಂದಿಗೂ ಅನ್ಯೂನ್ಯವಾಗಿದ್ದಾರೆ. ಬಸವಣ್ಣನವರು, ಬುದ್ಧನವರು, ಅದೇ ರೀತಿ ವಿವೇಕಾನಂದವರ ಯೋಚನೆ ನಮ್ಮಲ್ಲಿ ಬಹಳ ಮುಖ್ಯವಾಗಿದೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕೇವಲ ಒಂದು ಪಕ್ಷವಲ್ಲ, ಇದು ಒಂದು ಚಳುವಳಿ. ಮಹಾನ್ ನಾಯಕರ ತ್ಯಾಗಗಳಿಂದ ಬರೆಯಲ್ಪಟ್ಟ ಇತಿಹಾಸ. ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದು ಕಾಂಗ್ರೆಸ್, ಈ ರಾಷ್ಟ್ರದ ಅಡಿಪಾಯ ನಿರ್ಮಿಸಿದ್ದು ಕೂಡ ಕಾಂಗ್ರೆಸ್, ಭಾರತಕ್ಕೆ ಅತ್ಯಂತ ಪರಿವರ್ತನಾಕಾರಿ ನಾಯಕರನ್ನು ನೀಡಿದ್ದು ಕೂಡ ಕಾಂಗ್ರೆಸ್ನೇ. ಶ್ರೀ Rahul Gandhi ಅವರು ಭಾರತ್ ಜೋಡೋ ಯಾತ್ರೆಯಲ್ಲಿ ಸಾವಿರಾರು ಕಿಲೋಮೀಟರ್ಗಳನ್ನು ನಡೆದರು, ಅಧಿಕಾರಕ್ಕಾಗಿ ಅಲ್ಲ, ಆದರೆ ಐಕ್ಯತೆ ಮತ್ತು ಸತ್ಯಕ್ಕಾಗಿ. Rahul Gandhi ಅವರದಷ್ಟು ದ್ವೇಷದ ರಾಜಕಾರಣ, ಅವರದ್ದು ಪ್ರೀತಿಯ ರಾಜಕಾರಣ. ಯಾವತ್ತೂ ಕೂಡ ಪ್ರೀತಿ ಹಂಚುವಂತ ಕೆಲಸವನ್ನ ದೇಶದಲ್ಲಿ Rahul Gandhi ಅವರು ಮಾಡ್ತಿದ್ದಾರೆ. ಈ ಸಂದೇಶವನ್ನ ಕರ್ನಾಟಕದ ಪ್ರತಿಯೊಂದು ಮೂಲೆ ಮೂಲೆಗೂ ತೆಗೆದುಕೊಂಡು ಹೋಗುವ ಕೆಲಸವನ್ನ ನಮ್ಮ ಯುವ ಕಾಂಗ್ರೆಸ್ ಮಾಡುತ್ತೆ. ಅಂದ್ರೆ ಪ್ರೀತಿ ಹಂಚುವ ಕೆಲಸವನ್ನ ಪ್ರತಿ ಜಿಲ್ಲೆಯ, ತಾಲೂಕು, ಬ್ಲಾಕ್ ಮಟ್ಟಕ್ಕೂ, ಹಳ್ಳಿ ಮಟ್ಟಕ್ಕೂ ಕಾರ್ಯಕರ್ತನ ಕರೆದೊಯ್ಯುವ ಕೆಲಸವನ್ನ ನಮ್ಮ ಯುವ ಕಾಂಗ್ರೆಸ್ ಮಾಡುತ್ತೆ. ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರುಗಳು ಒಂದು ಮೆಸೇಜ್ ಅನ್ನು ಕೊಟ್ಟಿದ್ದಾರೆ, ಎಲ್ಲರನ್ನ ಒಟ್ಟಾಗಿ ತಗೊಂಡೋಗ್ಬೇಕು, ಯಾವತ್ತೂ ಕೂಡ ಯುವ ಕಾಂಗ್ರೆಸ್ ನಿಮ್ಮನ್ನ ಕೈ ಬಿಡೋದಿಲ್ಲ ಅಂತ. ನಾನು ನನ್ನ ಗುರುಗಳ ಆಶೀರ್ವಾದದಿಂದ ಯಾವಾಗಲೂ ಕೂಡ ಒಂದ್ ಮಾತು ಹೇಳಕ್ ಇಚ್ಛೆ ಪಡ್ತೇನೆ.
ಯಾವತ್ತೂ ಕೂಡ ಕಷ್ಟ ಅಂದಂತ ಸಂದರ್ಭದಲ್ಲಿ ನಾನು ಹಿಂದೆ ನಿಂತಿದ್ದೇನೆ ಅಂತ ಎಲ್ಲರ ಸಮ್ಮುಖ ಮೆಸೇಜ್ ಕೊಟ್ಟಿರೋದು DK Shivakumar ಸಾಹೇಬ್ರು. ಅವ್ರು ಸಿಕ್ಕ ನಂತರ ನನ್ನ ವಿದ್ಯಾಭ್ಯಾಸಕ್ಕಿರ್ಬೋದು, ಪ್ರತಿಯೊಂದು ಹೆಜ್ಜೆಯಲ್ಲಿ ಇರ್ಬೋದು, DK Shivakumar ಅವರ ಆಶೀರ್ವಾದದೊಂದಿಗೆ, BV Srinivas ಅವರ ಗೈಡೆನ್ಸ್ ಅಲ್ಲಿ, ಮತ್ತೆ ಯಾವುದೇ ಕಾರ್ಯಕ್ರಮ ನಾನು NSUI ನಲ್ಲಿ 2 ಬಾರಿ ಅಧ್ಯಕ್ಷನಾಗಬೇಕು ಅಂತಂದ್ರೆ ನನಗೆ ತಿದ್ದಿ ಬುದ್ಧಿ ಹೇಳಿದ್ದು ನನ್ನ ಮತ್ತೋರ್ವ ಸಹೋದರರು, ಗುರುಗಳು ಆದಂತ DK Suresh ರಾಯಬ್ರು. ಅವರು ನನಗೆ ಯಾವತ್ತೂ ಕೂಡ ಪ್ರೀತಿಯಿಂದ, ಹಂಬಲದಿಂದ ಬುದ್ಧಿ ಹೇಳಿಲ್ಲ. ನನಗೆ ಯಾವ ರೀತಿ ಬುದ್ಧಿ ಹೇಳ್ಬೇಕು ಅಂತ ಅವ್ರಿಗೆ ಮಾತ್ರ ಗೊತ್ತಿತ್ತು. ಅವ್ರದೇ ರೀತಿಯಲ್ಲಿ ನನಗೆ ಬುದ್ಧಿ ಇದೆ ಹೇಳಿದ್ದಾರೆ. ಆದ್ರಿಂದ ನಿಮ್ಮೆದುರಿಗೆ NSU ಅಧ್ಯಕ್ಷ ಅಲ್ದೇನೆ ಮತ್ತೆ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಿಮ್ಮೆದುರಿಗೆ ನಿಂತಿದ್ದೀನಿ ಅಂದ್ರೆ ಅದಕ್ಕೆ DK Suresh ಸಾಹೇಬ್ರದ್ದು ಕೂಡ ಕಾರಣ ಇದೆ. ಅಂದ್ರೆ ಅವ್ರು ಹೇಳುವಂತ ರೀತಿ ಕೆಲಸ ಮಾಡ್ಬೇಕೆ ಮಾತ್ರ, ಶೋ ಕೊಡಬಾರ್ದು ಅನ್ನೋದು ಅವರ ಉದ್ದೇಶ. ಆ ಉದ್ದೇಶವನ್ನ, ಅವರ ನಾಯಕತ್ವವನ್ನ ಅವ್ರು ಹೇಳಿದ ರೀತಿಯಲ್ಲಿ ಯುವ ಕಾಂಗ್ರೆಸ್ನ ಮೆಂಬರ್ಶಿಪ್ ನಲ್ಲಿ ತಮ್ಮೆಲ್ಲದರಿಗೆ ತೋರಿಸಿದೀನಿ ಅಂತ ನಾನು ಅನ್ಕೊಂಡಿದ್ದೇನೆ. ಇದೇ ರೀತಿ ಯಾವುದೇ ಕೆಲಸಲ್ಲೂ ಕೂಡ ನಾನು ಹಿಂದೆ ಬೀಳೋದಿಲ್ಲ. 24 ಗಂಟೆಗಳ ಕಾಲ ಪಕ್ಷಕ್ಕಾಗಿ ದುಡ್ದೇ ದುಡಿತೇನೆ. ಮತ್ತೆ ಏನು RSS ನ ಅಜೆಂಡಾ, BJP ಅಜೆಂಡಾಗಳಿದ್ದಾವೆ, ಪ್ರತಿ ರೋಡ್ ನಲ್ಲಿ ಈ ಕೇಂದ್ರ ಸಚಿವರುಗಳು ತಮ್ಮ ತಮ್ಮ ಬಾಯಿಗೆ ಬಂದಂಗೆ ಮಾತಾಡೋದನ್ನ ನಿಲ್ಸಿದ್ರೆ ಒಳ್ಳೇದು. ಹಿಂದೆ ಇದ್ದಂತ ಕತೆ ಮುಂದೆ ಇರಲ್ಲ. ಯಾವತ್ತು ಕೂಡ ಎಲ್ಲಿ ಬೇಕಾದ್ರೂ ಕೂಡ ನಮ್ಮ ನಾಯಕರ ಮಾತೇನಾರ ಆಚೆ ಬಂದ್ರೆ, ಒಂದು ಸಾರಿ ಕೂಗಾಕಿದ್ರೆ ಪ್ರತಿ ಬ್ಲಾಕ್ ನಲ್ಲೂ ಅಸೆಂಬ್ಲಿಯಲ್ಲೂ ಯುವ ಕಾಂಗ್ರೆಸ್ ಬೀದಿಗಿಳಿಯುತ್ತೆ. ಎಲ್ಲ ನಾಯಕರನ್ನ ಅಡ್ಡ ಕಟ್ಟುವಂತ ಕೆಲಸವನ್ನ ಮಾಡೇ ಮಾಡ್ತೀವಿ ಅಂತ ತಮ್ಮೆಲ್ಲರಿಗೆ ಹೇಳ್ತೇನೆ. ಪ್ರತಿ ಬ್ಲಾಕ್ ನಲ್ಲೂ ತಮ್ಮ ತಮ್ಮದೇ ಆದಂತ ಶಕ್ತಿಯನ್ನ ತೋರಿ ಎಲೆಕ್ಷನ್ ಅನ್ನ ಮಾಡಿದ್ದೀರಾ. ತಾವು ಅಧ್ಯಕ್ಷರಾಗಿದ್ದೀರಾ, ಉಪಾಧ್ಯಕ್ಷರಾಗಿದ್ದೀರಾ. ತಾವೆಲ್ಲರೂ ಕೂಡ ಈ ರಾಜ್ಯವನ್ನ, ಈ ಪಕ್ಷವನ್ನ ಕಟ್ಟೋದಕ್ಕೆ ಬಹಳ ಮುಖ್ಯವಾದಂತವ್ರು. ತಾವು ಕಟ್ಟಿದ ಈ ಬ್ಲಾಕ್ ಮಟ್ಟದ ಪಕ್ಷ ರಾಜ್ಯ ಮಟ್ಟದಲ್ಲಿ ಮತ್ತೆ 2028ಕ್ಕೆ ಮತ್ತೆ ಕಾಂಗ್ರೆಸ್ ಬರುವಂತ ಕೆಲಸವನ್ನ ತಾವೆಲ್ಲರೂ ಬೂತ್ ಮಟ್ಟದಲ್ಲಿ ಮಾಡಬೇಕು, ಈ ಪಕ್ಷವನ್ನ ಕಟ್ಟಬೇಕು ಅಂತ ತಮ್ಮೆಲ್ಲರ ಸಮ್ಮುಖದಲ್ಲಿ ಕೇಳ್ಕೊಂತಾನೆ. ಹಾಗೂ ಈ RSS ನ ಅಜೆಂಡಾವನ್ನ ವಿದ್ಯಾರ್ಥಿಗಳ ನಡುವೆ, ಯುವಕರ ನಡುವೆ ಇಡುವಂತ ಕೆಲವು ಕೋಮುವಾದಿಗಳು ಬೀದಿ ಬೀದಿಯಲ್ಲಿ ಭಾಷಣ ಮಾಡ್ತಾ ಇರ್ತಾರೆ. ಅವ್ರಿಗೆ ನಾನು ಎಚ್ಚರಿಕೆಯನ್ನ ಈ ಸ್ಟೇಜ್ ಮುಖಾಂತರ ಕೊಡ್ತೇನೆ. ತಾವು ಬಾಯಿ ಬಂದಂಗೆ ಸುಳ್ಳನ್ನ ಹೇಳುವುದು, ಸ್ಟೇಜ್ ನಲ್ಲಿ ಸುಳ್ಳನ್ನ ಹಬ್ಬಿಸುವುದು, ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳನ್ನ ಹಬ್ಬಿಸೋದು ಮಾಡಿದ್ರೆ ತಮ್ಮ ಸ್ಟೇಜ್ ಅಲ್ಲೇ ಬಂದು ತಮ್ಗೆ ತಕ್ಕ ಪಾಠವನ್ನ ಈ ಯುವ ಕಾಂಗ್ರೆಸ್ ಕಲ್ಸೇ ಕಲ್ಸುತ್ತೆ. ಯಾವತ್ತೂ ಕೂಡ ಭಯ ಪಡೋದೇ ಇಲ್ಲ. ನಮ್ಮಿಂದ ಯಾರಿದ್ದಾರೆ ಅಂತ ತಮಗೂ ಕೂಡ ಗೊತ್ತಿದೆ. ಅವರ ನಾಯಕತ್ವದಲ್ಲಿ ತಮ್ಮನ್ನ ಮೆಟ್ಟಿ ನಿಂತೇ ನಿಲ್ತೀವಿ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಎಲ್ಲಾ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ಉಸ್ತುವಾರಿಗಳು, ನಮ್ಮೆಲ್ಲ ಪಕ್ಕದ ರಾಜ್ಯದ ಅಧ್ಯಕ್ಷರುಗಳಿದ್ದಾರೆ, ನ್ಯಾಷನಲ್ ಆಫೀಸ್ ಬೇರರ್ಸ್ ಇದ್ದಾರೆ, ಅವರೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನಾನು ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ. ನಾನು ಯಾವತ್ತೂ ಕೂಡ ಭಯದಿಂದ ಹಿಂದೆ ನಿಂತವನಲ್ಲ, ಸೋಲಿಗಾಗಿ ಎದುರೋದನ್ನಂತಲ್ಲ. ನನ್ನ ಹಿಂದೆ ಗುರುಗಳಿದ್ರು, ಆ ಗುರುಗಳ ಆಶೀರ್ವಾದ ಯಾವತ್ತೂ ಕೂಡ ನನ್ನ ಮೇಲೆ ಇದೆ ಅಂತ ನಡೀತಿದ್ದೇನೆ. ಮುಂದೆನೂ ಕೂಡ ಅದೇ ರೀತಿ ಎಲ್ಲೂ ಕೂಡ ನಿಲ್ದಂಗೆ ಎದೆ ಎತ್ತಿ ಪಕ್ಷಕ್ಕಾಗಿ, ಯುವ ಕಾಂಗ್ರೆಸ್ಗಾಗಿ ಮತ್ತೆ 2028ರಲ್ಲಿ ಪಕ್ಷ ಮತ್ತೆ ಸರ್ಕಾರ ಬರೋದಕ್ಕೆ ಅವರ ಆಶೀರ್ವಾದದಿಂದ 24 ಗಂಟೆಗಳ ಕಾಲ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಕಾಂಗ್ರೆಸ್, ಜೈ ಯೂತ್ ಕಾಂಗ್ರೆಸ್, ಜೈ ಭಾರತ, ಜೈ ಸಿರಿಗನ್ನಡಂ ಗೆಲ್ಗೆ, ಜೈ ಯುವ ಕಾಂಗ್ರೆಸ್. ಬಲೋ ಭಾರತ್ ಮಾತಾ ಕಿ, ಬಲೋ ಯುವ ಕಾಂಗ್ರೆಸ್ ಕಿ, ಬಲೋ ಮಲ್ಲಿಕಾರ್ಜುನ್ ಖರ್ಗೆ ಜಿ ಕಿ, ಬಲೋ Rahul Gandhi ಜಿ ಕಿ, ಬಲೋ ಉದಯ್ ಚಿಬ್ ಕಿ, ಬಲೋ DK Shivakumar ಸಾಹೇಬ್ರ ಕಿ, ಬಲೋ Siddaramaiah ಜಿ ಕಿ, ಬಲೋ ಯುವ ಕಾಂಗ್ರೆಸ್ ಕೆ.